ತುಂಬ ಮುಖ್ಯವಾದ ವಿಷಯದ ಬಗ್ಗೆ ಒಂದು ಸಿನಿಮಾ ಇದು ಅಂತಲ್ಲ ಈ ವಿಷಯ ಯಾಕೆ ಅಂದರೆ ತುಂಬ ದೊಡ್ಡ ಸಮಸ್ಯೆ ನಾವು ನಮ್ಮ ಮನೆಯಲ್ಲಿ ನಡೆದಿಲ್ಲ ಅನ್ನೋದಕ್ಕೆ ಕಣ ಮುಚ್ಚಿಕೊಂಡು ಎಲ್ಲ ಚೆನ್ನಾಗಿದೆ ಎಲ್ಲ ಆರಾಮಾಗಿದೆ ನಮ್ಮ ಇಂಡಸ್ಟ್ರಿಯಲ್ಲಿ ಮೀಟೂ ಇಲ್ಲ ಅಂತ ಹೇಳಿದ್ರಲ್ಲ ಹಾಗೆ ಇಲ್ಲೇನೂ ನಡೆದಿಲ್ಲ ಅಂತ ಡಿನೈಲಲ್ಲಿದ್ದೀವಿ ಆದರೆ ಅಂಕಿಅಂಶಗಳು ಬೇರೆನೇ ಕತೆ ಹೇಳ್ತಾ ಇದೆ ಅದು ಅವ್ರು ಹೇಳಿದ ಅಂಕಿಅಂಶಗಳು ರಿಪೋರ್ಟೆಡ್ ಕೇಸಸ್ ರಿಪೋರ್ಟ್ ಆಗದೆ ಹೋಗೋ ಕೇಸಸ್ ಇದರ ಇದರ ಡಬಲ್ ಟ್ರಿಪಲ್ ಇರುತ್ತೆ ಇದರ ನಮ್ಮ ಸಮಾಜವೇ ಆಗಿದೆ ಟೈಟಲ್ ನನಗೆ ಮುಖ್ಯ ಆಗಲಿಲ್ಲ ಜೊತೆಗೆ ಆ ಕ್ಯಾಪ್ಷನ್ ನಾನು ನಾನು ಏನಾರು ಬಿಟ್ಟರೆ ನಾನು ಕರೆಕ್ಷನ್ ಮಾಡ್ತೀನಿ ಒಂದು ಹೆಣ್ಣಿನ ಕಥೆ ಒಂದು ಗಂಟಿನ ಕಥೆ ಆಗಬೇಕು ಅಂತ ಒಂದೊಂದು ಗಂಟಿನ ಕಥೆ ಆಗಬೇಕು ಯಾಕೆಂದರೆ ಅತ್ಯಾಚಾರ ಮಾಡ್ತಾ ಇರೋರು ನಾವು ಗಂಡಸರು ಗಂಡಸರ ಪ್ರತಿನಿಧಿಗಳಾಗಿ ನಾವಿಲ್ಲಿ ನಿಂತುಕೊಂಡು ತಪ್ಪಿತಸ್ಥರನ್ನು ನಿಂತ್ಕೊಂಡು ಅದನ್ನು ನೋಡಬೇಕಾಗಿರೋ ಆ ಅನಿವಾರ್ಯತೆ ನಮಗಿದೆ ಇವತ್ತು ಈ ವಿಷಯ ಯಾಕೆ ಅಂದರೆ ಇವತ್ತು ನೀವು ವರ್ಲ್ಡ್ ವಿಮೆನ್ ಸೇಫ್ಟಿ ಇಂಡೆಕ್ಸ್ ನೋಡಿದ್ರೆ ನೂರ ಇಪ್ಪತ್ತೆಂಟನೇ ಇದ್ದೀವಿ ನೂರ ಎಪ್ಪತ್ತೇಳು ದೇಶಗಳಲ್ಲಿ ನಮ್ಮದು ನಮ್ಮ ಕಲ್ಚರ್ ಬಗ್ಗೆ ನಾವು ಮಾತಾಡ್ತೀವಿ ಎತ್ತರ ನಾರಿಯು ತುಪ್ಪಗುಚ್ಚಿಂತಿ ಅಮ್ಮಂತೆ ತತ್ರ ದೇವತಾ ಅಂತ ಹೇಳ್ತೀವಿ ಶ್ಲೋಕಗಳು ಹೇಳ್ತೀವಿ ಪೂಜೆ ಮಾಡ್ತೀವಿ ದೇವರ ಸ್ಥಾನದಲ್ಲಿ ಹೆಣ್ಣನ್ನು ಕೂರಿಸಿದೀವಿ ಆದರೂ ನೂರು ಇಪ್ಪತ್ತೆಂಟನೇ ಇದ್ದೀವಿ ಸಾವಿರಾರು ರೇಪ್ರಿಲ್ ನಡೀತಾ ಅದು ರಿಪೋರ್ಟೆಡ್ ರಿಪೋರ್ಟೆಡ್ ಬೇಕಾದಷ್ಟು ಇವತ್ತಿಗೂ ಒಂದು ವಿಡಿಯೋ ಮಣಿಪುರದಲ್ಲಿಂತ ನಡೆದಂಥ ವಿಡಿಯೋ ತೆಗೆದು ಅದನ್ನು ಪ್ರಚಾರ ಮಾಡಿದಂಥ ಪ್ರಕರಣಗಳು ಹೀಗೆ ಸಾವಿರಾರು ಸೊ ನಮ್ಮ ಮನೇಲಿ ನಡೆದಿಲ್ಲ ಅನ್ನೋದಕ್ಕೆ ನಾವು ಆರಾಮಾಗಿದ್ದೀವಿ ಕೂತ್ಕೊಂಡಿದ್ದೀವಿ ಇಲ್ಲಿ ನಗ್ತೀವಿ ಮಾತಾಡ್ತೀವಿ ಎಲ್ಲ ಆಗುತ್ತೆ ಯಾರ್ದಾರು ಮನೇಲಿ ನಡೆದ್ರೆ ನಗೋ ನಗೋಕ್ಕಾಗತ್ತಾ ಆ ಮನೆಗಳ ಪರಿಸ್ಥಿತಿ ನೋಡಿ ಆ ತಮ್ಮದಿರ ಪರಿಸ್ಥಿತಿ ನೋಡಿ ಅವರ ಅಣ್ಣ ಅಣ್ಣ ತಮ್ಮಂದಿರ ಕತಂಗಿಯರ ಅವರ ಸಂಬಂಧಿಕರ ಪರಿಸ್ಥಿತಿ ನೋಡಿ ಸೊ ಹಾಗಾಗಿ ಈ ಈ ವಿಷಯದ ಬಗ್ಗೆ ದಾಖಲ ಈ ವಿಷಯ ದಾಖಲಾಗಬೇಕು ಅದನ್ನು ಸಿನಿಮಾದಂಥ ಪವರ್ಫುಲ್ ಮೀಡಿಯಂ ಮೂಲಕ ಹೇಳಬೇಕು ಅಂತ ನನಗೆ ಸೊ ಹಾಗಾಗಿ ಸಿನಿಮಾ ಆಗೋದು ಈ ವಿಷಯ ಅನಿವಾರ್ಯತೆ ಅಗತ್ಯ ಅನಿವಾರ್ಯ ಅಗತ್ಯ ನಮಗೆ ನಮ್ಮ ನಾವು ನಮ್ಮ ದೇಶ ಅಂತ ಇಟ್ಕೊಳ್ಳೋಣ ಸದ್ಯಕ್ಕೆ ಪ್ರಪಂಚದಲ್ಲೆಲ್ಲಡೆ ಇದೇ ಥರದ ಪರಿಸ್ಥಿತಿನೇ ಇದೆ ಬಲಾಢ್ಯರೆಲ್ಲರೂ ಬಲಹೀನರನ್ನು ಶೋಷಿಸೋದು ಅದು ಅದು ಸಹಜ ಆಗೋಗಿದೆ ಇವತ್ತೆಲ್ಲೇ ಹೋದು ಬಹುಜನರು ಒಂದು ಬಹುಜನರು ಅಂದರೆ ಬಹುಸಂಖ್ಯಾತರು ಸಾರಿ ಬಹುಜನ್ರು ದಿರಬ ಬಹುಸಂಖ್ಯಾತರು ಅಲ್ಪಸಂಖ್ಯಾತರನ್ನದ ಮೇಲದ ಬಳಕೆ ಮಾಡೋದು ಬಲಾಢ್ಯರು ಬಲಹೀನರ ಮೇಲಾದ ಬಳಕೆ ಮಾಡೋದು ಅದು ಸಹಜ ಅನ್ನೋ ಮಟ್ಟಿಗೆ ಒಪ್ಪಿತವಾಗಿ ಈ ಸಮಾಜದಲ್ಲಿ ಅದನ್ನು ಪ್ರಶ್ನೆ ಮಾಡಬೇಕು ಯಾರು ಪ್ರಶ್ನೆ ಮಾಡಬೇಕು ಈ ಥರದ ಕಲಾ ಮಾಧ್ಯಮಗಳು ಪ್ರಶ್ನೆ ಮಾಡಬೇಕು ನಾನು ಯಾವಾಗವಾಗ ಹೇಳ್ತಾ ಇರ್ತೀನಿ ಜನಪರವಲ್ಲದ ಕಲೆ ಅರ್ಥಪೂರ್ಣವಲ್ಲ ಸಂಪೂರ್ಣವಲ್ಲ ಅಂತ ಜನರ ಪರವಾಗಿ ನಿಂತ್ಕೋಬೇಕು ಕಲಾ ಮಾಧ್ಯಮಗಳು ಜನರ ಪ್ರಶ್ನೆಯನ್ನು ಎತ್ತಬೇಕು ಜನರ ಸಮಸ್ಯೆಗಳನ್ನು ದಾಖಲು ಮಾಡಬೇಕು ಅದು ಇನ್ನೂ ನೂರು ವರ್ಷ ಸಾವಿರ ವರ್ಷ ನಮ್ಮ ನೆನಪಾಗಿ ಉಳ್ಕೋಬೇಕು ನಮ್ಮ ಇತಿಹಾಸದಲ್ಲಿ ನಾವು ಮಾಡಿದ ತಪ್ಪುಗಳನ್ನು ತಿದ್ದುಕೊಳ್ಳೋದಕ್ಕೆ ಒಂದು ಪಾಠ ಆಗಬೇಕು ಸೊ ಸಿನಿಮಾ ಮೂಲಕ ಬರೆದು ತುಂಬ ಮುಖ್ಯ ಆಗುತ್ತೆ ಅಂತ ನನಗನ್ಸುತ್ತೆ ಹಾಗಾಗಿ ಈ ವಿಷಯದ ಬಗ್ಗೆ ಸಿನಿಮಾ ಸುಮಾರು ಸಿನಿಮಾಗಳಾಗಿವೆ ಎಷ್ಟು ಮಾಡಿದ್ರೂ ಸಾಲದು ಬದಲಾವಣೆ ಏನು ಆಗಿಲ್ವಲ್ಲ ಸೊ ಬದಲಾ ಬದಲಾವಣೆ ತರುವಂಥ ಮಾಧ್ಯಮ ಸಿನಿಮಾ ಸೊ ಈ ಥರದ ಮಾಧ್ಯಮವನ್ನು ಬಳಸಿ ಈ ವಿಷಯವನ್ನು ಮಾತಾಡಲೇಬೇಕಾದ್ದು ಅನಿವಾರ್ಯತೆ ಅದು ಯಾವುದೇ ಕೇಸಾಗಿರ್ಬೋದು ಈ ಒಂದು ಒಂದು ಕೇಸಿನ ಬಗ್ಗೆ ಅಂತಲ್ಲ ಇದು ಅದು ಇವತ್ತಿನ ಇವತ್ತು ಸುದ್ದಿಯಲ್ಲಿರೋ ಕಾರಣಕ್ಕೆ ಅದನ್ನು ಬಳಸಿದ್ದಾರೆ ಅಂತನೂ ಅಲ್ಲ ಯಾಕಂದರೆ ನಿರ್ಭಯ ಅಂತ ಇಟ್ಕೊಂಡ್ರೂ ಆಗುತ್ತೆ ಯಾವುದೇ ಇಟ್ಕೊಂಡ್ರೂ ಆಗುತ್ತೆ ನಮಗೆ ಇಲ್ಲಿ ಈ ಈ ಸಮಸ್ಯೆ ಮುಖ್ಯ ಆಗಬೇಕಾಗತ್ತೆ ಯಾಕಂದರೆ ಆ ಮಕ್ಕಳು ಯಾರದ್ದೋ ಅಕ್ಕ ತಂಗಿ ಮಗಳು ತಾಯಿ ಏನು ಬೇಕಾದ್ರೂ ಆಗಿರ್ಬೋದು ಸೊ ನಾವೆಲ್ಲರೂ ಒಂದು ಸಮಾಜವಾಗಿ ಒಂದು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂದರೆ ಖಂಡಿತ ಈ ಸಮಸ್ಯೆಯನ್ನು ನಾವು ಬಗೆಹರಿಸ್ಕೊಳ್ಳೇಬೇಕಾಗತ್ತೆ ಅದಕ್ಕೆ ಈ ಸಿನಿಮಾ ಎಲ್ಲೋ ಒಂದು ಕಡೆ ಆ ಆಲೋಚನೆಯ ಬೀಜವನ್ನು ಬಿತ್ತಿದ್ರೆ ದೊಡ್ಡ ಸಾರ್ಥಕತೆ ಈ ಸಿನಿಮಾ ಅಂತ ನನಗನ್ಸುತ್ತೆ ಜೊತೆಗೆ ಈ ವಿಷಯ ಯಾಕೆ ಅದೊಂದು ಮಾತಾಡ್ತಾ ಈ ಈ ವಿಷನ್ ಸಿಮಾ ಬರಬೇಕು ಅಂತ ಈ ಸಿನಿಮಾ ಒಂದು ಹೆಣ್ಣು ಡೈರೆಕ್ಟ್ ಮಾಡಬೇಕು ಯಾಕೆ ಅಂತ ಅದು ಮಾಡ್ತಾ ಇರೋದು ನನಗೆ ಯಾಕೆ ಖುಷಿ ಅನಿಸ್ತು ಅಂದರೆ ಏನೇ ಮಾಡಿದ್ರು ನಾವು ಆ ಶೋಷಕ ಸಮುದಾಯ ನಾವು ಗಂಡಸರು ಹೆಣ್ಣು ಶೋಷಿತರು ಏನೇ ಹೇಳ್ಬೋದು ಏನೇ ಸಮಾನತೆ ಬಗ್ಗೆ ನಾವು ಪಾಠ ಮಾಡಬಹುದು ಇವತ್ತು ನಮ್ಮಲ್ಲಿ ಪ್ರಜಾಪ್ರಭುತ್ವ ಇದೆ ಎಲ್ಲರೂ ಸಮಾನ ಅಂತ ಹೇಳ್ಬೋದು ಇವತ್ತು ಅಸಮಾನತೆ ಹಾಗೆ ಇದೆ ಇವತ್ತು ಅಂಕಿಅಂಶಗಳು ತೋರಿಸ್ತಾ ಇವೆ ನಮಗೆ ಅಂಕಿಅಂಶಗಳು ಸುಳ್ಳು ಹೇಳಲ್ವಲ್ಲ ಹಾಗಾಗಿ ನಮ್ಮನ್ನು ನಾವು ತೆಗೆದುಕೊಳ್ಳೋದಕ್ಕೆ ಇದೊಂದು ಅವಕಾಶ ಆಗಬೇಕು ಜೊತೆಗೆ ಒಂದು ಹೆಣ್ಣಿನ ದೃಷ್ಟಿಯಲ್ಲಿ ಅದು ನಮಗೆ ಕಾಣಬೇಕು ಗಂಡಿನ ದೃಷ್ಟಿ ಏನೇ ಆದರೂ ಅದು ಥರ್ಡ್ ಪಾರ್ಟಿ ಪರ್ಸ್ಪೆಕ್ಟಿವ್ ಆಗಿ ಥರ್ಡ್ ಪಾರ್ಟಿನೂ ಅಲ್ಲ ಅದು ಏನದು ಅಬ್ಯೂಸರ್ ಪಾರ್ಟಿ ಪರ್ಸ್ಪೆಕ್ಟಿವ್ ಯಾರೋ ಕೊಲೆ ಮಾಡಿದವನು ಕೊಲೆ ಬಗ್ಗೆ ಸಿನಿಮಾ ಮಾಡಿದಂಗೆ ಆಗ್ಬಿಡುತ್ತೆ ನಾನು ಮಾಡೋಕೂಡಿದ್ರೆ ಸೊ ಒಂದು ಹೆಣ್ಣಿನ ದೃಷ್ಟಿಯಿಂದ ಈ ಕಥೆಯನ್ನು ಹೇಳಬೇಕಾದ್ರು ತುಂಬ ಮುಖ್ಯ ತುಂಬ ಚಿಕ್ಕ ಚಿಕ್ಕ ನಾನ್ ಚೆಸ್ ಇದರಲ್ಲಿ ಬರಲಿಕ್ಕೆ ಸಾಧ್ಯ ಇದೆ ಹಾಗಾಗಿ ಹೆಣ್ಣೆ ಇದನ್ನು ಈ ಕಥೆಯನ್ನು ಹೇಳಿದ್ರೆ ಚೆನ್ನ ಅಂತ ನನಗನ್ಸುತ್ತೆ ಹಾಗಾಗಿ ನನಗೆ ಆಯಿತು ಅವ್ರು ಮಾಡ್ತಾ ಇರೋದು ಈ ಸಿನಿಮಾನ ಇನ್ನೇನು ಇನ್ನೇನು ಹೇಳೋದಿಲ್ಲ ಏನಾದರೂ ಪ್ರಶ್ನೆಗಳಿದ್ದರೆ ಮಾತಾಡೋ ಖಂಡಿತ ಕೇಳಿದ್ದೀನಿ ಆನ್ಲೈನ್ ಕೇಳಿದ್ದೀನಿ ಪ್ರಯತ್ನ ಪಡ್ತಾನೆ ಇರಬೇಕು ಜೊತೆ ಪ್ರಯತ್ನ ಬಿಡಬಾರ್ದು ಯಾಕಂದ್ರೆ ಪೂರ್ತಿ ಸಮಾಜದ ಆ ಒಳಿತಿನ ಪ್ರಶ್ನೆ ಇದು ಜೊತೆಗೆ ಎಲ್ಲ ನಮ್ಮ ಸುತ್ತಮುತ್ತ ಇರೋ ಎಲ್ಲ ಹೆಣ್ಮಕ್ಳ ಪ್ರಶ್ನೆ ಇವತ್ತಿಗೆ ಹೆಣ್ಮಕ್ಳು ಸೇಫ್ ಆಗಿಲ್ಲ ಅಂತಾರೆ ಇಲ್ಲಿ ಬಂದು ಹೋಗೋ ಹೆಣ್ಮಕ್ಳು ಇಲ್ಲಿಂದ ಮನೆಗೆಲ್ಲರೂ ತಲುಪೋ ತನಕ ಸೇಫ್ ಆಗಿದ್ದಾರಾ ಇಲ್ವಾ ಅಂತ ನಮ್ಮನೆ ನಾವು ಕೇಳ್ಕೊಂಡ್ರ ಪ್ರಶ್ನೆ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ ಸೊ ಯಾವಾಗ ಏನು ಬೇಕಾದರೂ ಆಗ್ಬೋದು ಆ ಥರದ ಮನಸ್ಥಿತಿಯ ಸಮಾಜವಂತ ನಾವು ನಿರ್ಮಾಣ ಮಾಡಿದ್ದೀವಿ ಅದನ್ನು ತಿದ್ದೋದಕ್ಕೆ ಖಂಡಿತ ಸಿನಿಮಾ ಎಷ್ಟೊಂದು ಪ್ರಭಾವಶಾಲಿ ಮಾಧ್ಯಮ ಆಗಿರೋದ್ರಿಂದ ಖಂಡಿತ ಪ್ರಯೋ ಪ್ರಯತ್ನ ಪಡ್ಬೋದು ಖಂಡಿತ ಸಾಧ್ಯ ಕೂಡ ಇದೆ ಅಟ್ಲೀಸ್ಟ್ ಒಂದಷ್ಟು ಆಲೋಚನೆಗಳನ್ನು ಬಿತ್ತೋದಕ್ಕೆ ಸಾಧ್ಯ ಇದೆ ಈ ಥರದ ಅಬ್ಯೂಸರ್ಸ್ ಯಾರಿದ್ದಾರೆ ಎ ಯಾರಿದ್ದಾರೆ ಅವರ ಮನಸ್ಸಿನಲ್ಲೇ ಒಂದಷ್ಟು ಪ್ರಶ್ನೆಗಳನ್ನು ಹುಟ್ಟಾಕ್ಲಿಕ್ಕೆ ಸಾಧ್ಯ ಆದರೆ ನಮ್ಮ ಮನಸ್ಸಿನಲ್ಲೂ ಒಂದಷ್ಟು ಅದಕ್ಕೆ ಈಗ ನಮ್ಮ ಯಾವ ಕ್ರಿಯೆ ಈ ಥರದ ಒಂದು ಸಮಾಜವನ್ನು ಸೃಷ್ಟಿ ಮಾಡ್ತಾ ಇದೆ ನಾವು ಎಲ್ಲಿ ಹೇಳುತ್ತಾ ಇದ್ದೀವಿ ಒಂದು ಪೂರ್ತಿ ಸಮಾಜವಾಗಿ ಎಲ್ಲಿ ಇಡುತ್ತಾ ಇದ್ದೀವಿ ಇದ್ರೆ ಕ್ವಶನ್ ಮಾಡ್ಕೊಳಕ್ಕೆ ನಮಗೂ ಆಗುತ್ತಲ್ಲ ಸೊ ಈ ಥರದ ಸಿನಿಮಾಗಳು ಮತ್ತೆ ಮತ್ತೆ ಬರ್ತಾ ಇರಬೇಕು ನಮಗೆ ನಾಪಿಸ್ತಾ ಇರಬೇಕು ನಾವು ಒಂದೊಂದು ಈಗ ನಿರ್ಭಯ ಕೇಸ್ ಆಯಿತು ಅಷ್ಟು ಬ್ರೂಟಲ್ ಮಾಡ ಬ್ರೂಟಲ್ ರೇಪರ್ ಮಾಡ ಬಿಲ್ಕೀಸ್ ಬಾನು ಕೇಸ್ ಆಯಿತು ಅಷ್ಟೊಂದು ಬ್ರೂಟಲ್ ಬ್ರೂಟ್ ರೇಪಲ್ ಬ್ರೂಟಲ್ ರೇಪು ಮಾಡ ಅದಾದ ನಂತರ ಏನಾಗಿದೆ ಬಿಲ್ಕೀಸ್ ಬಾನುವಿನ ಅತ್ಯಾಚಾರಿಗಳು ಹೊರಗಡೆ ಸುತ್ತಾ ಅವ್ರನ್ನ ಅವ್ರನ್ನ ಸನ್ಮಾನ ಮಾಡ್ತಾ ಇದ್ದಾರೆ ಸೊ ಆ ಥರದ್ದು ಒಂದು ಸಿನಿಮಾ ಸಮಾಜ ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ ಸೊ ಎಲ್ಲರೂ ಅವರನ್ನ ಅವರು ಕ್ವಶನ್ ಮಾಡ್ಕೋಬೇಕಾಗತ್ತೆ ಎಲ್ಲ ರಾಜಕಾರಣಿಗಳಿಂದ ಹಿಡಿದು ಸಾಮಾನ್ಯ ಜನರ ತನಕ ಎಲ್ಲರೂ ಅವರನ್ನ ಅವರು ಕ್ವಶನ್ ಮಾಡ್ಕೋಬೇಕಾಗತ್ತೆ ಅಂಥದಕ್ಕೆ ಅವ್ರನ್ನ ಬಡ್ದು ಬಡ್ದು ಅವಾಗ ಅವಾಗ ಎಬ್ಬಿಸೋದಕ್ಕೆ ಕುವೆಂಪು ಸತ್ತಂತಿ ಹರನ್ನು ಬಡಿದು ಎಚ್ಚರಿಸುವಂಥ ಎಚ್ಚರಿಸೋದಕ್ಕೆ ಡಿಂಡಿಮ ಬಾರಿಸ್ತಾ ಇರಬೇಕಾಗತ್ತೆ ಸಿನಿಮಾ ಆ ಥರದೊಂದು ಡಿಂಡಿಮ ಇದರಲ್ಲಿ ಅಂದರೆ ಪೊಲೀಸ್ ಅಧಿಕಾರಿ ಅಂತ ಹೇಳಿದ್ರೆ ಒಂದು ಪೊಲೀಸ್ ಅಧಿಕಾರಿ ವ್ಯವಸ್ಥೆಯ ಭಾಗ ಮಾತ್ರವಾಗಿರದೆ ಅವನು ಜನಪರವಾಗಿ ಅವನ ನಿಜವಾದ ಕೆಲಸ ಜನಪರವಾಗಿ ನಿಂತ್ಕೊಂಡು ಮಾಡಿದ್ರೆ ಏನಾಗುತ್ತೆ ಅನ್ನೋದು ಎರಡನ್ನು ಎರಡೂ ಕಣ್ಣಿಂದ ನೋಡಲಿಕ್ಕೆ ಹೌದು ಹೌದು ಅದನ್ನೇ ಅದಕ್ಕೋಸ್ಕರ ನಾನು ನಾನು ಹೌದು ಮಾಡ್ತೀನಿ ಅಂತ ಹೇಳಿದೆ ಯಾಕಂದ್ರೆ ಒಂದು ವ್ಯವಸ್ಥೆಯ ಭಾಗವಾಗಿ ನಿಂತಾಗ ಅಹ್ ಅಗೇನ್ ಈ ಯಾಕೆ ಕಲೆ ಶೋಷಿತರ ಪರವಾಗಿರಬೇಕು ಅಂತಂದ್ರೆ ಶೋಷಕರಿಗೆ ಅವ್ರಿಗೆ ಅಧಿಕಾರ ಇದೆ ಈ ಗಂಡು ಅನ್ನೋದೇ ಒಂದು ಅಧಿಕಾರ ಜೊತೆಗೆ ಅಧಿಕಾರದಲ್ಲೂ ಇದ್ದರೆ ಅವರು ಇನ್ನೂ ಅದನ್ನು ಅವರಿಗೆ ಅವರನ್ನು ನೀವು ಹಿಡಿಯೋಕೆ ಆಗಲ್ಲ ಅವ್ರನ್ನ ಅವ್ರ ವಿರುದ್ಧ ನಿಂತ್ಕೊಳ್ಳೋಕೆ ಆಗೋಲ್ಲ ಸೊ ಜನ ನಿಲ್ಲಬೇಕಾಗಿತ್ತು ದನಿ ಎತ್ತಬೇಕಾಗಿತ್ತು ಶೋಷಿತರ ಪರವಾಗಿ ಕಲೆ ನಿಲ್ಲಬೇಕಾಗಿತ್ತು ಶೋ ಶೋಷಿತ ಪರವಾಗಿ ಬಲಹೀನರ ಪರವಾಗಿ ಸೊ ಇಲ್ಲಿ ಬಲಹೀನರು ಅಂದರೆ ಒಂದು ಹೆಣ್ಣು ಬಲಹೀನಿ ಅಂತಲ್ಲ ಬಟ್ ನೇಚರ್ನಲ್ಲೇ ಕೆಲವು ವಿಷಯಗಳಿದೆ ಇಲ್ಲಿ ಯಾಕೆ ಗಂಡಸರು ರೇಪ್ ಆಗಲ್ಲ ಆದರೂ ತುಂಬ ಕಡಿಮೆ ಯಾಕೆ ಹೆಣ್ಣು ಮಕ್ಕಳನ್ನೇ ರೇಪ್ ಆಗ್ತಾ ಇದೆ ಕುತ್ಕೊಂಡು ಎಲ್ಲವನ್ನೂ ಪ್ರಶ್ನೆ ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ಅಷ್ಟೇ ಈ ಸಮಸ್ಯೆ ಇಷ್ಟೊಂದು ದೊಡ್ಡ ಸಮಸ್ಯೆ ಇದು ಇದಕ್ಕೆ ನಾವು ಪರಿಹಾರ ಕಂಡುಕೊಳ್ಳೋ ದಿಕ್ ದಿಕ್ಕಿನಲ್ಲಿ ನಾವು ನಡೆಯೋಕ್ಕೆ ಸಾಧ್ಯ ಆಗುತ್ತೆ ಅಂತ ಖಂಡಿತ ಅನ್ಸುತ್ತೆ ನಮ್ಮ ಮೂಲಕ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ